ಈಗ ಒಂದ್ ಸ್ವಲ್ಪ ಎದುರುಗಡೆ ಭಾರಿ ಕ್ಲೋಸ್ ಅಲ್ಲಿ ನೋಡ್ಬೋದಲ್ಲ ಅನ್ಕೊಂಡು ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ.
ಕಣ್ಣು ಗೊತ್ತಾಗ್ತದೆ.
ಹೌದಾ? ಇವರು ನಂತರ ನಿದ್ಗೆಟ್ಬಿಟ್ಟವ್ರೆ.
ಸೊ ಯಾರು ನೋಡಕ್ಕೆ
ಭಾರಿ ಖುಷಿ ಆಗುತ್ತೆ. ಆಮೇಲೆ ಟ್ರೇಲರ್ ಲಾಂಚ್ ಇಪ್ಪತ್ತೇಳನೇ ತಾರೀಕಿತ್ತು. ಅದು ಅನಿವಾರ್ಯ ಕಾರಣಗಳಿಂದ ಬರೀ ಟ್ರೇಲರ್ ಮಾತ್ರ ಬಂತು. ನಾವೆಲ್ಲ ಒಂದ್ ಕಡೆ ಸಂಗಮ ಆಗ್ಲಿಕ್ಕೆ ಆಗಿರ್ಲಿಲ್ಲ. ಆ, ಅದಾದ್ಮೇಲೆ ಅವತ್ತು ನಾನು ಅನ್ಕೊಂಡೆ, ಅಯ್ಯಯ್ಯೋ ಟ್ರೈಲರ್ ಬಿಟ್ಬಿಟ್ರೆ ನನಗೆ ಕರ್ದೇ ಇಲ್ವೇನೋ ಅಂತ. ಮತ್ತೆ ಕನ್ಫರ್ಮೇಶನ್ಗೆ ಡೈರೆಕ್ಟರ್ ಮಾಡಿದೆ, ಸರ್ ಟ್ರೈಲರ್ ಬಿಟ್ಬಿಟ್ಟಿದ್ರಿ ನಾನು ಕರ್ದೇ ಇಲ್ಲ ಅಂತ. ಇಲ್ಲಪ್ಪ, ಬರೀ ಟ್ರೈಲರ್ ಮಾತ್ರ ಬಿಟ್ಟಿದ್ದೀವಿ, ಎಲ್ರೂ ಆಮೇಲೆ ಕರಿತೀವಿ ಅಂತಂದ್ರು. ಕರೆದಿದ್ಕೆ thank you sir, thank you. Gajarama ಅನ್ನೋ ಒಂದು ಪಿಕ್ಚರು ತುಂಬಾ ಅದ್ಭುತವಾಗಿ ಬಂದಿದೆ. ಸೆಟ್ಟಲ್ಲೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ತುಂಬಾ ಅದ್ಭುತವಾದಂತ ಸ್ಕ್ರಿಪ್ಟ್ ಗಜರಾಮ. ಆಮೇಲೆ ನಮ್ಮ ಹೀರೋ ಸರ್ ರಾಜವರ್ಧನ್ ಸರ್ ಅವ್ರ ಜೊತೆ ಆಕ್ಟ್ ಮಾಡೋದೇ ಒಂದು ಖುಷಿ, ತುಂಬಾ ಸಪೋರ್ಟಿವ್ ಮಾಡಿದ್ದಾರೆ. ಮತ್ತೆ ಹೊಸ ಕಲಾವಿದರು ಏನಾದ್ರು ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ರೆ ಕೆಲವರು ಸಪೋರ್ಟ್ ಮಾಡಲ್ಲ, ಅಂಥದ್ರಲ್ಲಿ ಅಣ್ಣ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಆ, ಭಾರಿ ಖುಷಿ ಆಗುತ್ತೆ ಅಣ್ಣ. ಅಲ್ಲ, ಈ ಈ ತರ ಅಂದ್ರೆ ಕೆಲವರು ಅಲ್ಲ ಅಲ್ಲ ಅಣ್ಣ ಬರ್ತಾ ಇದ್ದೆ, ನಾನು ಹಿಂಗ್ ಹೋಗ್ಬಿಟ್ಟು ಹಿಂಗ್ ಬರ್ತಾ ಇದ್ದೆ, ನೀವೇ ಹಿಂಗ್ ಬಂದ್ಬಿಟ್ರಿ. ಒಂದೇ ಒಂದು ನಿಮಿಷ ಬರ್ತೀರಣ್ಣ ಆ ಕಡೆಯಿಂದ. ಆಮೇಲೆ ಹೊಸ ಕಲಾವಿದರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ ರಾಜಣ್ಣ. ಅಣ್ಣ thank you ಅಣ್ಣ, ಲವ್ you. ಆಮೇಲೆ ಮೇಡಮು ಅಷ್ಟೇನೆ, ಮೇಡಮ್ ನೋಡೋದೇ ಒಂದು ಖುಷಿ. ಅಲ್ಲಿ ಕುಂತ್ಕೊಂಡಲ್ಲ ಎದುರುಗಡೆ ಮೇಡಮ್ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡೋರೆ. ಆಮೇಲೆ ನಮ್ಮ ದೀಪಕ್ ಅಣ್ಣ ಸಪೋರ್ಟ್ ಮಾಡೋರೆ. ಫಸ್ಟ್ ಡೇ ಸಿಕ್ಕಾಪಟ್ಟೆ ಖುಷಿ ಆಯ್ತು, ಚೆನ್ನಾಗಿ ಸಪೋರ್ಟ್ ಮಾಡೋರೆ. ಆಮೇಲೆ ಅದ್ಭುತವಾದಂತ ಸ್ಕ್ರಿಪ್ಟು, ಒಂದು ನಮ್ಮ ದೇಸಿ ಕ್ರೀಡೆ ಅದು ಆಕ್ಚುಲಿ, ಒಂದು ಕುಸ್ತಿ ಪೈಲ್ವಾನ್ ಕಂಟೆಂಟ್ ಇಟ್ಕೊಂಡು ರಸ್ಲಿಂಗ್ ಮಾಡಿ ಅದು ಒಂದು ನ್ಯಾಷನಲ್ ಲೆವೆಲ್ಗೆ ಒಂದು ತಗೊಂಡೋಗೋದೈತಲ್ಲ, ಅದು ನಿಜವಾಗ್ಲೂ ಕಷ್ಟ ಸರ್. ಈ ಒಂದು ಗೇಮ್ನ ನ್ಯಾಷನಲ್ ಲೆವೆಲ್ ತಗೊಂಡೋದ್ರಲ್ಲಿ ಹೆಂಗೆ ಅಂತ ನರಸಿಂಹಣ್ಣ ಅವ್ರಿಗೆ ಕೇಳಿದೆ. ಅದೆಲ್ಲ ಏನ್ ಮಾಡ್ಲಿ, ಈ ಒಂದು ಕಂಟೆಂಟ್ ತಗೊಂಡಿದೀವಿ, ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಇದನ್ನ ಅಷ್ಟೇ ಅದ್ಭುತವಾಗಿ ತೋರಿಸ್ಬೇಕು ಅಂತ ಅಣ್ಣ ಮಾಡಿದ್ದಾರೆ. ಅಣ್ಣ ತುಂಬಾ ಖುಷಿ ಆಯ್ತು. ನೀವು ನಕ್ರೆ ನಾನು ಸುಳ್ಳು ಹೇಳ್ತಾ ಇದೀನಿ ಅನ್ಕೊಂಡ್ಬಿಡ್ತಾರೆ. ಆಮೇಲೆ ನಾನು ನಿಜ ಹೇಳ್ತಾ ಇದ್ದೀನಿ. ಆಮೇಲೆ ಭಾರಿ ಖುಷಿ ಆಯ್ತು. ಆಮೇಲೆ ಬಿಗ್ ಬಾಸ್ ಮುಗಿದ್ಮೇಲೆ ಇದು ನನ್ನ ಮೂರನೇ ಪಿಕ್ಚರು, ಮೂರನೇ ಕೃಷ್ಣಪ್ಪ ಕೆ ಟಿ ಎಮ್, ಅದಾದ್ಮೇಲೆ ಗಜರಾಮ ಪಿಕ್ಚರು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಆ, ಹೊಸ ಪಿಕ್ಚರು, ಹೊಸ ಹೊಸ ತಂಡ ಮಾಡಿದೆ ಅಂತ ದಯವಿಟ್ಟು ಮೊಬೈಲು, ಯೂಟ್ಯೂಬು, ಟೆಲಿಗ್ರಾಮು ಇದರಲ್ಲೆಲ್ಲ ಬರೋವರೆಗೂ ಕಾಯ್ಬೇಡ್ರಿ. ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡ್ರಿ. ನೀವು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿದ್ರೆ ಅಷ್ಟೇನೆ ಒಂದು ಹೊಸ ತಂಡಕ್ಕೆ ಒಂದು ಬೆಂಬಲ ಕೊಟ್ಟಂಗಾಗುತ್ತೆ. ನೀವು ಎಷ್ಟು ಚೆನ್ನಾಗಿದೆ ಅಂತ ಬಾಯಿಂದ ಬಾಯಿಗೆ ಹೋಗಿ ಮೌತ್ ಪಬ್ಲಿಸಿಟಿ ಕೊಟ್ಟರಷ್ಟೇನೆ ಪಿಕ್ಚರ್ ತುಂಬಾ ಹಿಟ್ ಆಗಿದೆ ಅಂತ ಗೊತ್ತಾಗುತ್ತೆ.
ಅಲ್ಲ, ಸುದೀಪ್ ಅಣ್ಣ ಅಂತು, ಸುದೀಪ್ ಅಣ್ಣ ಅಂತೀನಿ.
ಸುನಿಲ್, ಸುನಿಲ್.
ಅದೇ ಸುದೀಪ್ ಅಣ್ಣ ನ್ಯಾನಿ ನೆನಪಿಸ್ಕೊಂಡು ನೆನ್ಸ್ಕೊಂಡು ಬರೀ ಸುದೀಪ್ ಅಣ್ಣನೇ ಅಂತಾನೆ ಗೊತ್ತೈತೆ. ಸುನೀಲ್ ಅಣ್ಣ, ಆ, ಸುನೀಲ್ ಅಣ್ಣ thank you ಅಣ್ಣ, ಒಳ್ಳೆ ಪಾತ್ರ ಹಾಕಿದ್ದೀರಾ, ಸಪೋರ್ಟ್ ಮಾಡಿದೀರಾ, thank you ಅಣ್ಣ. ಎಂಟೈರು ಆಮೇಲೆ ನಮ್ಮ ಜಗ್ಗಿ ಬಗ್ಗೆ ಹೇಳಿ ಅಂದ್ರೆ ಜಗ್ಗಿ ಬೇಜಾರ್ ಮಾಡ್ಕೊಬಿಡ್ತಾರೆ. ಜಗ್ಗಿ thank you.
ಇಲ್ಲ, ನಿಮಗಾಗಿದೆಯಲ್ಲ ಮಾನಸ ಅವರೇ.
ಇಲ್ವಾ? ಅಲ್ಲ, ನನಗಾಗಿದೆ. ಅಲ್ಲ, ನನಗೆ ಒಂದು ಒಂದು ಕ್ಷಣ ಶೇಕ್ ಆಗದೆ ಯಾವಾಗ ಅಂದ್ರೆ, ಈ ಆಂಕರ್ಗಳು ಸ್ಟೇಜ್ ಮೇಲೆ ಕರ್ಸ್ಬಿಟ್ಟು first first full build up ಕೊಟ್ಟು ಕರ್ಸಿರ್ತಾರೆ, ಆಮೇಲೆ ಸಂತು ಅಣ್ಣ ಒಳ್ಳೇದಾಗ್ಲಿ ಅಂತಾರೆ. ಈ ಅಣ್ಣ ಅಂದಾಗ ಒಂಥರ ಬೇಜಾರಾಗುತ್ತೆ. ಇರ್ಲಿ ಬಿಡಿ, ಹೋಗ್ಲಿ.
ಅದಾದ್ಮೇಲೆ ಅವಾಗ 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 ಒಂದೊಂದು ಸಿನಿಮಾ ಮಾಡ್ತಾ ಇದ್ದೆ. ಬಟ್ ಈ ಸಿನಿಮಾ ನಾನು ಸೆಕೆಂಡ್ ಟೈಮ್ ಇದು ಹೇಳ್ತಾ ಇರೋದು, ಇದೇ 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 ಕೆಲಸ. ನೆಕ್ಸ್ಟ್ ಟೈಮ್ ಮಾಡ್ಬೇಡಿ ಸರ್, ಬೇರೆ ಕಡೆ ಮಾಡೋಣ. What brother, ಯಾವ್ದಾರ ಒಳ್ಳೆ ಸಕ್ಸಸ್ ಮೀಟ್ ಅಂತ ನಾವು ಹೇಳ್ತೇವೆ, ಒಳ್ಳೆ ಸ್ಟಾರ್ ಹೋಟ್ಲಲ್ಲಿ ಮಾಡ್ಬೇಕು. ಮತ್ತೆ ರಿವೈಂಡ್ ಮಾಡಿ ಹಾಕಿದ್ರೆ ಇದೇ ಬರ್ತಾ ಇರುತ್ತೆ ಇದೇ ಸ್ಟೇಜ್ ಅಲ್ಲಿ. ಪಕ್ಕಾ ಸಕ್ಸಸ್ ಆಗುತ್ತೆ, ಪಕ್ಕಾ ಚೆನ್ನಾಗಾಗುತ್ತೆ. ಯಾಕಂದ್ರೆ ವಂಡರ್ಫುಲ್ ಪ್ರೊಡ್ಯೂಸರ್. ಮೊದಲು ಮೊದಲನೇದಾಗಿ ಅದ್ಭುತವಾದ ನಿರ್ಮಾಪಕರು. ಅವರ ಸ್ಟ್ರೆಂತ್ ಬಂದು Manomurthy sir. The music, the background score. ನಾವು ಮುಂಗಾರು ಮಳೆ ಸಾಂಗ್ ಕೇಳಿಕೊಂಡು ಅಥವಾ ಮತ್ತೊಂದು ಅವ್ರ ಮೆಲೋಡಿ ಸಾಂಗ್ಗಳು ಕೇಳ್ಕೊಂಡು ಮದ ಗಜರಾಮ ಬಂದ್ರೆ ಅಷ್ಟು ವೆರೈಟಿ ಡಿಫ್ರೆನ್ಸ್ ಕೊಡಕ್ಕಾಗತ್ತಾ ಅಂತ ನಾನು ಮನೋಮೂರ್ತಿ ಸರ್ ಮ್ಯೂಸಿಕ್ ಅಂದಾಗ, ನಾನು ಫಸ್ಟ್ ಆಫ್ ಆಲ್ ನನ್ನ I am doing one of the character because I am artist. So Manomurthy sir ಈ ಆಕ್ಷನ್ಸ್ ಮಾಡ್ತಾರ ಅಂದೆ. ಅವಾಗ ಹೇಳಿದ್ರು, ಬಾಂಡ್ ರವಿ ಅಂತ ಸಿನಿಮಾ ನೋಡಿದೀರಾ ಅಂದ್ರು. ಯಾರು? ನರಸಿಂಹಣ್ಣ. ಇಲ್ಲ ಸರ್ ಅಂದೆ. ಒಂದ್ಸತಿ ನೋಡಿ ಅಂದ್ರು. ನೋಡಿದಾಗ ಅನ್ನಿಸ್ತು, ಅದ್ಭುತವಾದ ಶೇಡ್ಸ್ ಕೊಟ್ಟಿದ್ರು sir. Thank you so much, thank you so much for this. ಯಾಕಂದ್ರೆ the major ಸಿನಿಮಾಗೆ ನಿರ್ಮಾಪಕ ಎಷ್ಟು ಮುಖ್ಯವೋ, ನಿರ್ದೇಶಕರು ಎಷ್ಟು ಮುಖ್ಯವೋ, ಹೀರೋ ಎಷ್ಟು ಮುಖ್ಯನೋ, ಅದ್ರ ಹಿಂದೆಗಡೆ ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರಿಂಗ್ ಇದೆ. ಹೀರೋ ಇಂದಾನೆ, ಸಾಂಗ್ಸ್ ಇಂದಾನೆ ಹೀರೋ ಆಗಿರೋರು ಬಹಳ ಜನ, ದೊಡ್ಡ ಎಕ್ಸಾಂಪಲ್ ಇದೆ. ಹೇಗ್ ಹೇಗಿದ್ರೆ ನೋಡಕ್ಕೆ ಅಂತ ಅಲ್ಲ, just because of music, lyric ಇವತ್ತು ಎಷ್ಟೋ ಜನ ಹೀರೋಗಳಾಗಿದ್ದಾರೆ. That's live example ನಾನು ಕೊಡ್ತಾ ಇರೋದು. ಬಹಳ ಜನ ಇದ್ದಾರೆ, ಹೆಸರು ತಗೊಳಕ್ ಇಷ್ಟಪಡಲ್ಲ. But again come back, thank you all everybody. ಸ್ವಲ್ಪ ಜನ ನಾಪಕ ಇಟ್ಕೊಂಡಿದ್ದೀರಾ, ಸ್ವಲ್ಪ ಕೈ ಹಾಯ್ ಅನ್ನಿ ಗೊತ್ತಿರೋರು, ನಾನು ಹಾಯ್ ಅನ್ಬೋದು. ಏ ಒಬ್ರೇನ ಗೊತ್ತಿರೋರು ಏನ್ರಿ ರೀ ಸರ್, ನಮಸ್ಕಾರ ಸರ್. ನೀವ್ ಯಾರೋ ಗೊತ್ತಿಲ್ಲ ಸರ್, ಸರ್ ಹಾಯ್ ಅನ್ನಿ ಸರ್. ಅಲ್ಲಿ ಅಪ್ಪ ನಮಸ್ಕಾರಪ್ಪ, ಹೊಡೆದ್ಬಿಟ್ರೆ ಸರ್. ಎಲ್ಲಿ ನೋಡಿಲ್ಲ ಸರ್, ಎಲ್ಲಿ ನೋಡಿಲ್ಲ. ಓಕೆ, ಡೈರೆಕ್ಷನ್ ಡೈರೆಕ್ಷನ್ ಬರೋಣ, ಕತೆಗೆ ಬರೋಣ. ಕತೆ ಹೇಳಕ್ ಆಗಲ್ಲ. ಇದೊಂದು ಅದ್ಭುತವಾದ ಒಂದು ಅದ್ಭುತವಾದ ಏನ್ ಸೀನ್ ಇಲ್ಲ, ಒಂದು ಪಾತ್ರ. ಎಲ್ಲರೂ ಅದ್ಭುತವಾದ ಸಿನಿಮಾನೇ ಮಾಡೋದು. ಟು ಬಿ ವೆರಿ ಫ್ರ್ಯಾಂಕ್, ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಸಿನಿಮಾ, ಒಂದು ಬ್ಯೂಟಿಫುಲ್ ಕಮರ್ಷಿಯಲ್, ಬ್ಯೂಟಿಫುಲ್ ಅಲ್ಲ ಇಲ್ಲ, ಪಕ್ಕ ಮಾಸ್ ಸಿನಿಮಾ ಇದು. ಬ್ಯೂಟಿಫುಲ್ ಹೀರೋಯಿನ್ ಇದ್ದಾರೆ. ಸೊ ಏಯ್ ಸುಮ್ಮನೆ ಹಾಕೊಳ್ಬೇಡಿ, ಪಕ್ಕದಲ್ಲಿ ಇದ್ದೀರ ಅಂತ ಅದ್ರ ಮೇಲೆ ನಾನು ಬರ್ತೀನಿ. ಸುಮ್ಮನೆ ಹೇಳಿದೆ. Again she is beautiful. ನಮ್ ಸಿನಿಮಾ ಸಣ್ಣ ಆಗ್ಬಿಟ್ಟಿದ್ರು ಸರ್. ಇಷ್ಟು ಗುಂಡ್ ಗುಂಡು ಇಷ್ಟು ಚೆನ್ನಾಗಿರ್ತದ್ರೆ ಹೀರೋಗೆ ಕರೆಕ್ಟ್ ಮ್ಯಾಚ್. ಹೀರೋಗಿಂತ ಜಾಸ್ತಿ ನಾನೇ ಮಾಡಿದ್ರು ಆಗುತ್ತೆ ಪಾತ್ರ. So jokes apart, press meet ಮಾಡಿರೋ ಬಗ್ಗೆ ಫಸ್ಟ್ ಮಾತಾಡೋಣ. ನರಸಿಂಹಣ್ಣ ಇದಕ್ಕೆ ಮುಂಚೆ ಇದು ಮೂರನೇ ಸಿನಿಮಾ ಅಲ್ವಣ್ಣ? ಮೂರನೇ ಸಿನಿಮಾ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಹೇಳ್ಬೇಕಂದ್ರೆ, ನಾನು ನಾನು ಒಂದು ಹದಿನೈದು ಹದಿನಾರು ವರ್ಷದಲ್ಲಿ ಒಂದು ಹದಿನೈದು ಸಿನಿಮಾ ಮಾಡಿದ್ದೀನಿ. ಕರೆಕ್ಟ್ ಆಗಿ ಪೇಮೆಂಟ್ ಇಸ್ಕೊಂಡು ಪಕ್ಕ ಅದ್ರಲ್ಲಿ ನೋ ಡೌಟ್. ಹಾರ್ಟ್ಫುಲಿ ವಿಶ್ ಮಾಡ್ತೀನಣ್ಣ. ವಾಪಸ್ ತಗೊಂಬಂದು ಅರ್ಧ ಹಾಕ್ಬಿಡ್ತೀನಿ ಪ್ರಮೋಷನ್ಗೆ, ತೊಂದ್ರೆ ಇಲ್ಲ. ಯಾಕಂದ್ರೆ ಅಷ್ಟು ಪ್ರಾಂಪ್ಟ್ ಆಗಿ ಕೊಟ್ಟಿದ್ದೀರಾ. ನೀವು ಒಳ್ಳೆ ನಿರ್ಮಾಪಕರು ನೀವಾಗ್ಲಿ, ನಮ್ಮ ಕಾಶಿ ಸರ್ ಆಗ್ಲಿ, ಜಿ ವಿ ಎಸ್ ಸರ್ ಆಗ್ಲಿ, ನಮ್ಮ ಡೈರೆಕ್ಟರ್ ಸುನೀಲ್ ಸರ್ ಆಗ್ಲಿ, ಜಾಸ್ತಿ ಫುಟೇಜ್ ನ ವೇಸ್ಟ್ ಮಾಡದೆ ಎಷ್ಟು ಬೇಕೋ ಅಷ್ಟನ್ನ ತಲೆಯಲ್ಲಿ ಎಡಿಟ್ ಮಾಡಿಕೊಂಡು ಅಥವಾ ಪೇಪರ್ ವರ್ಕ್ ಮಾಡಿಕೊಂಡು ಅಚ್ಚುಕಟ್ಟಾಗಿ ಕೆಲಸ ಗೊತ್ತಿರುವಂತ ಬ್ಯೂಟಿಫುಲ್ ಬ್ರೈನಿ ಡೈರೆಕ್ಟರ್ ಅಂತ ಹೇಳ್ಬಲ್ಲೆ. ಕಾಮಿಡಿ ಬಂದಾಗ ಬಾ ಬಿಗ್ ಬಾಸ್ ಏನ್ ನಿಮ್ಮ ಹೊಡಿಲಿ. ಹೌದು, ಬಿಗ್ ಬಾಸ್ ಮಾಡೋ ಮುಂಚೆ ಅಲ್ವಾ ನಮ್ ಸಿನಿಮಾ ಮಾಡಿದ್ದ, ಅದಕ್ಕೆ ಅವತ್ತು ನೀಟಾಗಿದ್ದ. ಇವಾಗ ಏನ್ ಚೈನು ರಂಗ್ರ ಅಲ್ಲಲ್ಲ ಲಿಂಗಾರಿಗ ನಾವು ಸಾಕ್ತಾನೆ. ಒಳ್ಳೇದಾಗ್ಲಿ. ಒಳ್ಳೆ ವೇದಿಕೆ, ಒಳ್ಳೆ ವೇದಿಕೆ, ಹೊಸಬ್ರ ವೇದಿಕೆ. ಅದಕ್ಕೊಂದು ಅದ್ಭುತವಾದ ಜಡ್ಜ್ ಇದ್ದಾರೆ ನಮ್ಮ ಸುದೀಪ್ ಸರ್. ಬಹಳ ಖುಷಿ. ನಿಮ್ಮನ್ನೆಲ್ಲ ಚೆನ್ನಾಗಿ ಪಾಲಿಶ್ ಮಾಡಿ ಒದ್ದಿ ಈಚೆ ಕಳ್ಸಿದ್ದಾರೆ. ನೀಟಾಗಿ ರೆಡಿ ಮಾಡ್ಕೊಟ್ರಪ್ಪ ಜೀವನ ಅಂತ. ನೀವು ರೆಡಿ ಆಗ್ತಾ ಇದ್ದೀರಾ ಮತ್ತೆ ಬಹಳ ಬ್ಯುಸಿ ಇದೆಯಾ, ಹಾಗೆ ಬ್ಯುಸಿ ಆಗಿರು. ಬಹಳ ಖುಷಿ. ನಿನ್ಗೂ ನಿಮ್ಮ ಮನೆಯವ್ರಿಗೂ ಕೇಳಿದೆ ಅಂತ ಹೇಳು. ಒಳ್ಳೇದಾಗ್ಲಿ. ಮನೆ ತಗೊಂಡ ವೆರಿ ಗುಡ್. ಅಷ್ಟೇ, ಫಸ್ಟ್ ಒಂದ್ ಮನೆ ತಗೋಬೇಕು, ಒಂದ್ ಗಾಡಿ ತಗೋಬೇಕು, ಮಕ್ಳು ಹುಡ್ಸ್ಕೋಬೇಕು, ಸೆಟ್ಲ್ ಆಗ್ಬೇಕಣ್ಣ. ಆಮೇಲೆ ಮಿಕ್ಕಿದ್ದು ಸಿನಿಮಾದವ್ರಿಗೆ ಅದೇ ಸಿಗಲ್ಲ ಕಣ. ಮನೆ ಅಂತೂ ಮಾಡ್ಕೊಳಕ್ಕೆ ಆಗಲ್ಲ, ಮನೆ ಮಾರ್ಕೊತಾ ಇರ್ತಾರೆ ಪ್ರೊಡ್ಯೂಸರ್ಗಳು ಇಲ್ಲಿ. ಈಗೇನ್ ನವೆಂಬರ್ ಸುಮ್ನೆ ಸಿನಿಮಾ ಬಗ್ಗೆ ಮಾತಾಡ್ಬಿಟ್ರೆ ಮಜಾ ಇರಲ್ಲ ಸ್ವಾಮಿ. ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೊಂಡ್ ಬಂದು ಮಾತಾಡ್ತಾ ಇದ್ದೀನಿ ಅಷ್ಟೇ. ಅಯ್ಯೋ
ಸರ್,
ಪಾತ್ರ ಪೊಲೀಸ್ ಮೇಲೆ ಗೊತ್ತಲ್ಲ ಸರ್, ಕಾಕಿ ಬಟ್ಟೆ ಹಾಕೊಂಡು ಟೋಪಿ ಹಾಕೊಂಡು ಓಡಾಡ್ತಾ ಇರ್ತೀನಿ. ಅದ್ರ ಒಂದ್ ಎರಡು ಮೂರು ಡೈಲಾಗ್ ಕೊಟ್ಟಿರ್ತಾರೆ, ಮಾತಾಡ್ತಾ ಇರ್ತೀನಿ. ಪಾತ್ರದ ಬಗ್ಗೆ ಹೇಳ್ಬಿಟ್ರೆ ಚೆನ್ನಾಗಿತ್ತು ಸರ್. ಯಾಕಂದ್ರೆ ನನ್ಗೆ ಡೈರೆಕ್ಟರ್ ಅವರು ಒಂದು ಹೇಳಿದ್ರು ಲಿಮಿಟ್ಸ್ ಅಲ್ಲಿ ಮಾತಾಡಿ ಅಂತ. ಲಿಮಿಟ್ಸ್ ಬಿಟ್ಟು ಬೇರೆ ಎಲ್ಲ ಅದಕ್ಕೆ ಡೈವರ್ಟ್ ಮಾಡ್ತಾ ಇದೀನಿ. ನೀವು ಮತ್ತೆ ಡೈರೆಕ್ಟ್ ಬರ್ತಾ ಇದೀರ ಅಲ್ಲಿಗೆ, ಪಾತ್ರದ ಬಗ್ಗೆ ಹೇಳಿ ಅಂತ. ಸೊ ಅದ್ಭುತವಾದ ಪಾತ್ರ, ಚೆನ್ನಾಗಿದೆ, ಪಾತ್ರ ಚೆನ್ನಾಗಿದೆ. From the beginning till the end ಇರ್ತೀವಿ. ಹೀರೋಯಿನ್ ಜೊತೆ ಅವಾಗ ಅವಾಗ ಡೇಟ್ ಮಾಡ್ತಿರ್ತೀನಿ. ಒಂದು ಡೈಲಾಗ್ ಬರೀ ಕೇಳ್ತೀನಿ, ಮದುವೆ ಆಗ್ತೀರಾ ಅಂತ. ಅದೆಲ್ಲ ಆಗಲ್ಲ. So it's a very very ತುಂಬಾ ಹೀ ಒಂದು ಒಂದು ಗಜ ರಾಮ. ನೀವು ಫಸ್ಟ್ ಬರಿಬೇಕಂದ್ರೆ ಅಥವಾ ಟೈಟಲ್ ನೋಡಿದಾಗ್ಲೇ ನೀವು ಅನ್ಕೊಬೇಕು, ಇದರಲ್ಲಿ ಎರಡು ಅರ್ಥ ಇದೆ, ಗಜ ರಾಮ. ಸೊ ಬುದ್ಧಿವಂತರು ಇದರಲ್ಲಿ ಸ್ವಲ್ಪ ಕಂಡುಹಿಡಿತಾರೆ, ಇನ್ನೊಂದಷ್ಟು ಜನ ಒಂದಷ್ಟು ಬರೀತಾರೆ. ಬಟ್ ನಾನು ಹೇಳೋದು, this is pure mass cinema, massive ಸ್ಟಾರ್ಗೋಸ್ಕರನೇ mass cinema ಮಾಡಿದ್ದಾರೆ.
ನಾನೇನ್ ಹೇಳ್ತೀನಿ ಅಂದ್ರೆ it's the life and love failure story of a pailwaan. ನನಗೆ ಯಾವಾಗ ಪೈಲ್ವಾನ್ ಅಂದ್ರೆ ನನಗೆ ಯಾವಾಗ ತುಂಬಾ ದುಃಖ ಬರುತ್ತೆ. ರೆಸ್ಲರ್ಸ್ ಅವರು it's a very very difficult sport. ಏನೋ ತುಂಬಾ ಕಷ್ಟ ಪಡ್ತಾರೆ. ಅಂಡ್ ಆಮೇಲೆ ಹೋಗಿ ಅಲ್ಲಿ it's not very rewarding. ತುಂಬಾ ಹೊಡ್ಸ್ಕೊಳ್ತಾರೆ. ಗೆದ್ರು it is not very rewarding. ಬೇರೆ ಸ್ಪೋರ್ಟ್ಸ್ ತರ, ಕ್ರಿಕೆಟ್ ತರ ಇರ್ಬೋದು, ಫುಟ್ಬಾಲ್ ತರ ಇರ್ಬೋದು, ಮನೆಗೆ ಬಂದು ಇನ್ನೂ ದುಡಿತಾ ಇರ್ತಾರೆ, ಅದು ಇದು. So it's very very I get I feel very sad you know ಪೈಲ್ವಾನ್ಸ್ ನೋಡಿದಾಗ. ಬಟ್ ಈ ಮೂವಿನಲ್ಲಂತೂ, ಈ ಮೂವಿ ಆದ್ಮೇಲೆ ನೀವೆಲ್ಲ you will all walk away, you will feel very sorry for the character because the performances are so good. ಇವ್ರದ್ದು ಪರ್ಫಾರ್ಮೆನ್ಸಸ್, ಆಲ್ ಪರ್ಫಾರ್ಮೆನ್ಸಸ್. ಅಯ್ಯೋ, ಒಂದ್ ಕಡೆ ಒಂದ್ ಕಡೆ ಅನ್ಕೊಂಡು ನಮ್ ಬರುತ್ತೆ, ಒಂದ್ ಕಡೆ ನಿಂತ್ಕೊಂಡು ಏನ್ ಮಾಡೋದು ಇಲ್ಲಿ? <laughs> ನಾನಿಲ್ಲಿ ನನಗೆ ಯಾರು ಡೈರೆಕ್ಟ್ ಮಾಡಕ್ ಹೋಗ್ಬೇಡಿ ಪ್ಲೀಸ್. ಸೊ ಇದು ಇಟ್ಸ್ ಈ ಮೂವಿನಲ್ಲಿ ಈ ಕ್ಯಾರೆಕ್ಟರ್ದು, you know it's all about ಈ character by the way, and it you know different flavours ಇದೆ. It's you know action ಇರ್ಬೋದು, but you know sentiment, it is very very sentimental. You know ತುಂಬಾ ಸೆಂಟಿಮೆಂಟಲ್ ವ್ಯಾಲ್ಯೂ ಇದರಲ್ಲಿ. And when you walk away from the film, ಈ ಫಿಲ್ಮ್ ಎಂಡ್ ಆಗೋದು ಫೈನಲ್ ಮೆಸೇಜ್ ಏನೋ ನಿಮ್ದು ಟೇಕ್ ಬ್ಯಾಕ್ ಹೋಮ್ ಅದೇನು ಅಂದ್ರೆ you will feel the sentiment. Okay, ನಿಮ್ದು ಆಕ್ಷನ್ ಇದ್ರಲ್ಲಿ ನಾನು ಇನ್ನು ಮುಂಚೆ ಕೇಳಿದಾಗ ನಂಗೆ ಗಾಬರಿ ಆಯ್ತು, ಏನೋ ಸೆವೆನ್ ಫೈಟ್ಸ್ ಇದೆ.
Seven fights, I oh my God, what am I going to do here? But ಅದು ಅದೆಲ್ಲ ಸೆವೆನ್ ಫೈಟ್ಸ್, it's not ಎಲ್ಲ ಸೆವೆನ್ ಫೈಟ್ಸ್ ಅಲ್ಲ ಅದು. ಅದ್ರಲ್ಲಿ ನಾಲ್ಕು actually you know professional you know wrestling fights ತರ ಅದು. Okay, so strength of the movie is the making and the performances. ಎಲ್ಲರೂ, ಎವ್ರಿ ಸಿಂಗಲ್ ಪರ್ಸನ್ ಪರ್ಫಾರ್ಮ್ ಮಾಡಿದ್ದಾರೆ ಇದರಲ್ಲಿ. Perform really nicely, really well, and the climax scene I like very much. ಇವ್ರು ಮೂರು ಜನ ಇದ್ದಾರೆ ಇದರಲ್ಲಿ. ನೀವು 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 <laughs> It is very nice climax scene, different type of film for me. ನನಗೆ ಈ ತರ ಫಿಲ್ಮ್ ಇದು ಫಸ್ಟ್ ಟೈಮ್ ನಾವು ಮಾಡಿರೋದು. Not just sports, not just action, it's you know ತುಂಬಾ ಡಿಫ್ರೆಂಟ್ ಟೈಪ್ ಆಫ್ ಸ್ಪೋರ್ಟ್ ಇದು. It's not you know mainstream you know cricket ತರ ಅದು ಇದು ಎಲ್ಲ. It's very very different type of sport, and I am very happy with the outcome. I very happy I work on this film. ಮತ್ತೆ ಸುನೀಲ್ ಕುಮಾರ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. I think ಅವರು ತುಂಬಾ ಒಳ್ಳೆ ಫಿಲ್ಮ್ ಮಾಡಿದ್ದಾರೆ. ಇನ್ನು ನರಸಿಂಹಮೂರ್ತಿ ಅವ್ರಿಗೆ ಒಳ್ಳೆ ಫಿಲ್ಮ್ ಪ್ರೊಡ್ಯೂಸ್ ಮಾಡಿದ್ದಾರೆ. It's a content oriented film. ಎಲ್ಲೂ ಅದು ಇದು ಅಂತ ತೋರಿಸಿರೋದಿಲ್ಲ. ಈವನ್ that item song ನೀವು ಕೇಳಿದ್ದು, ಅದನ್ನು ತೋರಿಸಿರೋದಲ್ಲ. ಅದು ಅದು ಸಿಚುವೇಶನ್ ಇದೆ ಮೂವಿನಲ್ಲಿ. ಸೊ ನೀವೆಲ್ಲ ಎಂಜಾಯ್ ಪಡ್ತೀರಾ. ಮೇ ಬಿ ಒಂದ್ ದಿವಸ ನೀವೆಲ್ಲರೂ, ಧನಂಜಯ ಅವರು ಇದ್ದಾರೆ, ಡ್ಯಾನ್ಸ್ ಮಾಸ್ಟರು, ಸ್ಟೆಪ್ ಹೇಳ್ಕೊಡ್ತಾರೆ. ಇಲ್ಲಿ ಬಂದು ಎಲ್ಲರೂ ಸ್ಟೆಪ್ ಹಾಕಿ. Will try. <laughs> So all the best Gajarama. ಇನ್ನು ಎಲ್ಲರಿಂದ ಸಪೋರ್ಟ್ ಬೇಕು. ಇನ್ನು ಒಳ್ಳೆ ಕಾಂಟೆಂಟ್ ಕನ್ನಡ ಮೂವಿ ಬರ್ತಾ ಇದೆ. ಇನ್ನೊಂದು ಚಾನ್ಸ್ ಇಂಡಸ್ಟ್ರಿನ ಎತ್ತಕ್ಕೆ. ಸೊ ನೀವೇನೇ ಎತ್ತಬೇಕದನ್ನ. ನಾವು ಇನ್ನು ಒಳ್ಳೆ ಮೂವಿ ಮಾಡಿದೀವಿ ಅನ್ಸುತ್ತೆ ನಮ್ಗೆ. ನೀವೆಲ್ಲರೂ ಬಂದು, audience, you have to lift up the movie. Thank you.
Okay, ತುಂಬಾ ಖುಷಿ ಆಗ್ತಾ ಇದೆ. ಸೊ ಇದು ನನ್ನ ಸೆಕೆಂಡ್ ಮೂವಿ. ಅದಲ್ಲದೆ ಪೇರೆಂಟ್ಸ್ ಸಪೋರ್ಟ್ ಸ್ಟಾರ್ಟಿಂಗ್ ಇಂದ ಇದೆ, ಈಗಲೂ ಇದೆ. ಆಲ್ವೇಸ್ ಅವ್ರ ಬ್ಲೆಸ್ಸಿಂಗ್ ಇರುತ್ತೆ. ಆಮ್, ಆ, ನಮ್ಮ ಮೂವಿಯಲ್ಲಿ ಎಲ್ಲ ಕ್ಯಾರೆಕ್ಟರ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಲೈಕ್ ನಮ್ಮ ಹೀರೋ ಜೊತೆ ಕಾಂಬಿನೇಷನ್ ತುಂಬಾನೇ ಇದೆ. ಲೈಕ್ ಅವ್ರ ಜೊತೆನೂ ಅಷ್ಟೇ ತುಂಬಾ ಡೆಡಿಕೇಟೆಡ್ ಆಗಿದ್ರು. ಇಂಜುರೀಸ್ ಆಗಿದ್ರೂ ತುಂಬಾನೇ ಎಫರ್ಟ್ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಹಾಕ್ಬಿಟ್ಟು ಪರ್ಫಾರ್ಮ್ ಮಾಡಿದ್ದಾರೆ. ಈವನ್ ದೀಪಕ್ ಸರ್, ಈವನ್ ಸಂತು ಅಣ್ಣ, ಈವನ್ my friend character, ಅವರು ಚೆನ್ನಾಗಿ ಮಾಡಿದ್ದಾರೆ. ಸೊ ನಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋಕ್ಕೆ ನಮ್ಮ ಡೈರೆಕ್ಟರ್ ಕಾರಣ. ಸೊ ಡೈರೆಕ್ಷನ್ ಟೀಮ್ಗೆ thanks ಹೇಳ್ತೀನಿ. ಆ್ಯಂಡ್ ಆಲ್ಸೋ ಪ್ರೊಡಕ್ಷನ್ ಟೀಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ for giving me this beautiful opportunity. ಎಲ್ಲರೂ ನನಗೆ ಫಸ್ಟ್ ಮೂವಿಯಿಂದನೇ ಸಪೋರ್ಟ್ ಮಾಡಿದ್ದೀರಾ. ಆ, ನಿಮ್ಮ ಆಶೀರ್ವಾದದಿಂದನೇ ಇಲ್ಲಿ ತನಕ ಬಂದಿದ್ದು. ಸೊ ಈ ಮೂವಿಗೂ ಬನ್ನಿ, ಸೆವೆಂತ್ ಫೆಬ್ಗೆ ಬರ್ತಾ ಇದೆ. See you all there. Thank you.
Thank you so much. ಎಲ್ಲರಿಗೂ ನಮಸ್ಕಾರ.
ಎಸ್, ಎಂಡಲ್ಲಿದ್ದೀವಿ. ಸಿನಿಮಾ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಯಿತು ಅನ್ಕೊಂಡಂಗೆ ಸಿನಿಮಾ ಕೂಡ ಚೆನ್ನಾಗಿ ಮಾಡಿದ್ವಿ. ಸಿನಿಮಾ ಬಗ್ಗೆ, ಟೆಕ್ನಿಷಿಯನ್ಸ್ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಫಸ್ಟ್ ನಾನು ಸಿನಿಮಾ ಹಿಂದೆ ಏನೇನಾಯಿತು ಅಂತ ಹೇಳಕ್ ಇಷ್ಟಪಡ್ತೀನಿ. ಫಸ್ಟು ನಮ್ಮ ಪ್ರೊಡಕ್ಷನ್ ಹೌಸ್ ನರ್ಸಿ ಸರ್, ನಾನು ಬೇರೆ ಪಿಕ್ಚರ್ ಮಾಡ್ತಿರ್ಬೇಕಾದ್ರೆ ಬಂದು ನನಗೆ ಸ್ಟೋರಿ ಹೇಳಿ ಈ ಸಿನಿಮಾನ, ಅವ್ರದ್ದು ಬಾಂಡ್ ರವಿ ಸಿನಿಮಾ ರಿಲೀಸ್ ಇತ್ತು, ಆ ಟೈಮಲ್ಲಿ ನನಗೆ ಕತೆ ಹೇಳಿದ್ರು. ಬಾಂಡ್ ರವಿ ಸಿನಿಮಾ ಅನ್ಕೊಂಡಂಗೆ ಆಗ್ಲಿಲ್ಲ, ಅದೆಲ್ಲರಿಗೂ ಗೊತ್ತು. ಮಳೆ ಬಂತು, ಸೊ ತುಂಬಾ ಕಷ್ಟ ಆಯ್ತು. ಅಷ್ಟರೊಳಗೆ ನಾವು ಒಂದು ಶೆಡ್ಯೂಲ್ ಕೂಡ ಶೂಟ್ ಮಾಡಿದ್ವಿ. ಅವಾಗ ಏನಾಯ್ತು ಅಂದ್ರೆ, ಈ ಸಿನಿಮಾನ ಟೇಕ್ ಆಫ್ ಮಾಡೋದಾ ಬೇಡವಾ ಅನ್ನೋ ಪರಿಸ್ಥಿತಿಗೆ ಬಂದಿತ್ತು ಅವತ್ತು ಚಿತ್ರತಂಡ. ಈ ವಿಷಯ ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ದಿರ ನಾನು ಹೇಳೋಣ ಅಂತ. ಒಂದಿನ ನರ್ಸಿ ಸರ್ ಕಾಲ್ ಮಾಡ್ತಾರೆ, ಸಿನಿಮಾನ ಬಿಟ್ಬಿಡೋಣ ಸರ್, ಇಲ್ಲೇ ಬನ್ನಿ ಒಂದು ಫೈನಲ್ ಮೀಟಿಂಗ್ ಮಾಡೋಣ ಅಂತ. ನಾನು ಹೋಗ್ತೀನಿ ನಮ್ಮ ಸದಾಶಿವನಗರಲ್ಲಿ ಕೂತ್ಕೊಂಡು ಇಡೀ ಸಿನಿಮಾ ಬಗ್ಗೆ. ಬಟ್ ಒಂದು ಸಿನಿಮಾ ಸೋತ್ರೆ ಯಾವ ತರ ಕಷ್ಟ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅವತ್ತು ಯಾರು ಜೊತೆಗೆ ನಿಲ್ಲಲ್ಲ, ಪ್ರೊಡ್ಯೂಸರ್ ಜೊತೆ ಯಾರು ನಿಲ್ಲಲ್ಲ ಅವತ್ತು. ಅವ ಅಂತ ಸಿಚುವೇಶನ್ ಅಲ್ಲಿ ಆಯ್ತು ಬಿಟ್ಬಿಡೋಣ, ಏನು ಮಾಡೋಕ್ಕಾಗಲ್ಲ, ಬಿಟ್ಬಿಡೋಣ ಸಿನಿಮಾನ ಅನ್ಕೊಂಡು ಮಾತಾಡಿ ನಾನು, ನರ್ಸಿ ಸರು, ಕಾಶಿ ಸರು ಎಲ್ಲ ಊಟ ಮುಗಿಸಿ ಹೊರಡೋಣ ಅನ್ನೋ ಟೈಮಲ್ಲಿ ನಮಗೊಂದು ಮೇಜರ್ ಆಕ್ಸಿಡೆಂಟ್ ಆಗುತ್ತೆ ಸದಾಶಿವನಗರಲ್ಲಿ. ಇದು ಯಾರಿಗೂ ಗೊತ್ತಿಲ್ಲ. ಸದಾಶಿವನಗರ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಆಗುತ್ತೆ. ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂತೀವಿ. ಸೊ ಇಷ್ಟೆಲ್ಲ ಹರ್ಡಲ್ಸ್ಗಳಿದ್ದು ಈ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ. ಇದು ಯಾರಿಗೂ ಗೊತ್ತಾಗದಾಗೆ ತುಂಬಾ ಚೆನ್ನಾಗಿ ಖರ್ಚು ಮಾಡಿ ಸಿನಿಮಾ ಒನ್ ಇಷ್ಟು ತ್ರೀ, ನನಗೆ ಗೊತ್ತಿದ್ದಂಗೆ ಅವ್ರು ಫಸ್ಟ್ ಹೇಳಿದ ಬಜೆಟೇ ಬೇರೆ, ಸಿನಿಮಾದಲ್ಲಿ ಇವತ್ತಾಗಿರೋ ಬಜೆಟೇ ಬೇರೆ. ಅಷ್ಟು ಖರ್ಚು ಮಾಡಿ ಇಷ್ಟು ಚೆನ್ನಾಗಿ ಸಿನಿಮಾ ಬಂದಿದ್ದಾರೆ ಮಾಡಿದ್ದಾರೆ ಅಂದ್ರೆ ಅವರ ಪ್ಯಾಷನ್. ಸೊ ಎಲ್ಲರೂ ದಯವಿಟ್ಟು ನರ್ಸಿ ಸರ್ಗೊಂದು ದೊಡ್ಡ ಚಪಾಳೆ. ಸೊ ಇದಾದ್ಮೇಲೆ ನರ್ಸಿ ಸರ್ದು ಒಂದು ಕನ್ಸನ್ ಏನು ಅಂದ್ರೆ ಸುನಿ. ಸುಮಾರು ವರ್ಷದಿಂದ ಸುನಿ ಅವ್ರ ಜೊತೆ ಕೆಲಸ ಮಾಡಿ ಸಿನಿಮಾ ಮಾಡ್ಲೇಬೇಕು ತುಂಬಾ. ಅಂದ್ರೆ ಒಂದು ಸಿನಿಮಾ ಸ್ಟಾಪ್ ಮಾಡ್ಬಿಡೋದು ಈಸಿ, ಫೈನಾನ್ಷಿಯಲಿ ಸ್ಟ್ರಾಂಗ್ ಇಲ್ಲ, ಬಟ್ ಏನೋ ಬೇಡ ಅಂತ ಅನ್ಬೋದು. ಬಟ್ ಒಬ್ಬ ನಿರ್ದೇಶಕನ ಕನಸು ಹೊಟ್ಟೋಯ್ತಲ್ಲ ಅಲ್ಲೇ. ನಾವೇನೋ ಇಮಿಡಿಯೇಟ್ ಆಗಿ ಬೇರೆ ಪಿಕ್ಚರ್ ಹೊಟ್ಟೋಗ್ತೀವಿ, ಬಟ್ ನಿರ್ದೇಶಕರು ಏನ್ ಮಾಡ್ತಾರೆ? ಸೊ ಆ ತರ ಇದ್ದಾಗ ಎಲ್ಲರ ತಲೆಯಲ್ಲೂ ಇಟ್ಕೊಂಡು ಇದನ್ನ ತುಂಬಾ ಚೆನ್ನಾಗಿ ಹಾಕ್ಬೇಕು ಅಂದ್ಬಿಟ್ಟು ಮಾಡಿದ್ರು. ನಮ್ ಸುನಿ ಸಖತ್ತಾಗಿ ಮಾಡಿದ್ರು. ದೇವ್ರೇನಾದ್ರೂ ಶಕ್ತಿ ಕೊಟ್ಟು ನನಗೆ ಏನಾದ್ರೂ ಮುಂದೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸುನಿನ ಹಾಕೊಂಡು ನಾನು ಇನ್ನೊಂದು ಸಿನಿಮಾ ಮಾಡ್ತೀನಿ. ಅಷ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಎಂತ ರೈಟರು, ನೀಟಾಗಿ ಕ್ಲಾರಿಟಿ ಇದೆ ಸಿನಿಮಾದಲ್ಲಿ ಏನ್ ಮಾಡಬೇಕು ಏನ್ ಮಾಡಬಾರದು ಅಂತ. ಅಂದ್ರೆ ಇವತ್ತಿನ ಆಕ್ಷನ್ ಹೀರೋಗಳಿಗೆ ಈ ತರ ಡೈರೆಕ್ಟರ್ಗಳು ಬೇಕಾಗುತ್ತೆ. ನನ್ನ ಲೈಫಲ್ಲಿ ಗಜರಾಮ ತುಂಬಾ ಒಳ್ಳೆ ಒಳ್ಳೆ ಸಿನಿಮಾ. ಅಂಡ್ ನನ್ನ ಕ್ಯಾರೆಕ್ಟರ್ಗೆ ಬರೋದಾದ್ರೆ, ಎಸ್, ಇದು ನಾನು ಬೇರೆ ಸಿನಿಮಾ ಮಾಡ್ಬೇಕಾದ್ರೆ ಶೂಟ್ ಮಾಡ್ತಿದ್ದೆ ಅಂದೆ. ಇವರು ರೆಸ್ಲರ್ ಅಂತ ಹೇಳಿದ್ರು ನನಗೆ. ರೆಸ್ಲರ್ ಪಾತ್ರಗ ಈಸಿಯಾಗಿ ಹೋಗಿ ಬಂದ್ ಮಾಡೋಕ್ಕಾಗಲ್ಲ, ಅದಕ್ಕೆ ಅಂತ ಬೇರೆ ಬೇರೆ ತರದ ಪ್ರಿಪ್ರೇಷನ್ಸ್ ಇರುತ್ತೆ. ಅದು ಹಾಕಿ ಕುಸ್ತಿ ಬರ್ತಾ ಇದ್ದಾರೆ, ಅಲ್ಲೋಗಿ ಅವ್ರನ್ನೆಲ್ಲ ಮೀಟ್ ಮಾಡ್ತಿದೀವಿ. ಇಲ್ಲಿ ಟ್ರೈನಿಂಗ್ ಬಂದು ಇಲ್ಲಿ ನಾವು ಯಾವ ನಮ್ಮ ಫೈಟ್ ಮಾಸ್ಟರ್ ಅರ್ಜುನ್ ಅವರ ಗುರುಗಳು, ಅವರು ಅಲ್ಲಿ ಟ್ರೈನ್ ಮಾಡಿಸಿದ್ರು. ಆಕ್ಚುಲಿ ಆಕ್ಷನ್ ಬಗ್ಗೆ ಮಾತಾಡಲೇಬೇಕು. ಈ ಸಿನಿಮಾ ಅರ್ಜುನ್ ಅಂಡ್ ಶಿವು ಆ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ನ್ಯಾಚುರಲ್ ಆಗಿ ಬಂದಿದೆ, ಆ, ತುಂಬಾ ಚೆನ್ನಾಗಿ ಕೂಡ ಬಂದಿದೆ ಸಿನಿಮಾ. Okay, thank you. ಇದೇ ಫೆಬ್ ಸೆವೆನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದೇ ಸೆವೆಂತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲೂ ನೀವು ಕೊಡೋ ನೂರು ರೂಪಾಯಿಗೆ ಮೋಸ ಆಗದೆ ಇರೋ ತರ ಸಿನಿಮಾನ ಅಚ್ಚುಕಟ್ಟಾಗಿ ಮಾಡಿದ್ವಿ. ನಮ್ಮ ಸುನಿ ಕನ್ಸು ಇದೇ ಫೆಬ್ರವರಿ ಸೆವೆಂತ್ ಬರ್ತಾ ಇದೆ. ನಮ್ಮ ಎಲ್ಲರ ಎಫರ್ಟು ನಿಮಗೆ ಕಾಣಿಸುತ್ತೆ. Thank you so.
ನಮ್ಮ ದೀಪಕ್ ಸರ್, ಹುಲಿ ರಾಜವರ್ಧನ್, ತಪಸ್ವಿನಿ, ಆ, ಸಂತೋಣ್ಣ, ಇಶಾ ಎಲ್ಲರೂ ತುಂಬ ಒಳ್ಳೆ ಅಭಿನಯ ಮಾಡಿದ್ದಾರೆ. ಚೆನ್ನಾಗಿ, ಒಳ್ಳೆ, ನಾವೇನ್ ಅನ್ಕೊಂಡಿದ್ದೋ ಅದಕ್ಕಿಂತ ಅದ್ಭುತವಾಗಿ ಬಂದಿದೆ. ಹ್ಮ್ ಯಾಕೆ ಕೇಳಬೇಕು ನೀವು? ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ರಾಜವರ್ಧನ್ ಅವರು ಮಾತಾಡೋಲ್ಲ, ಅದು ಯಾವತ್ತು ಎಲ್ಲೂ ಬರಬಾರ್ದು ಅಂತ ಅನ್ಕೊಂಡಿದ್ದು, ಅದನ್ನು ಬಿಟ್ಬಿಟ್ರು.